ತಂದೆ ಜಗದ ರಕ್ಷಕ, ಸಕಲ ಜೀವಾಣು ಜೀವರಾಶಿಯ ಮೇಲೆ ಇರುತ್ತಿರುವ ನಿನ್ನ ಕಣ್ಣುಗಳು ದುಡಿದು ತಿನ್ನುವ ಬಡವರ ಮೇಲೆ ಕರುಣೆ ಇಲ್ಲೇನಪ್ಪ ತಂದೆ. ಹಗಲು ರಾತ್ರಿಯ ಕಷ್ಟಪಷ್ಟ ದುಡಿಯುವ ನಮ್ಮಣ್ಣ ಹಾಗೂ ಅತ್ತಿಗೆ ದುಡಿಯುವುದಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟಿದ್ದಾರೆ. ಆ ದುಡಿಯುವ ನನ್ನ ಅಣ್ಣ ಅತ್ತಿಗೆಯರಿಗೆ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಈ ಮನಿ ಬಿಟ್ಟು ಹೋಗಿ ಐದು ವರ್ಷಗಳ ಕಾಲ ಕಳೆದು ಹೋಗಿದೆ. ಈ ಮನಿಂದ ಅಣ್ಣ ಅತ್ತಿಗೆ ಹೇಗಿದ್ದಾರೆ ಅನ್ನೋದು ನನ್ನ ತಂದೆ ವಿಘ್ನೇಶನಿಗೆ ಗೊತ್ತು. ನಮ್ಮ ಅಣ್ಣ ಮನೇಲಿ ಇರ್ಬೋದಲ್ಲ? ಅಣ್ಣಯ್ಯ, ಓ ಅಣ್ಣಯ್ಯ, ಅತ್ತಿಗೆಮ್ಮ, ತಾಯಿ ಅತ್ತಿಗೆಮ್ಮ, ಏನಮ್ಮ ಇದು ಅವತಾರ?
ಒಳಗಡೆ ಚಪಾತಿ ಮಾಡ್ತಾ ಇದ್ದೆ.
ಇದೇ ಲತ್ತಿಗುಣಂತ ತೀಡಿ ಬಿಟ್ಟೇನು ಚಪಾತಿ ಮಣಿ ಅಂತ?
ಹಾಗೇನಿಲ್ಲಪ್ಪ. ಏನಪ್ಪ ಚೆನ್ನಾಗಿದ್ದೀನಪ್ಪ?
ನಾನ್ ಚೆನ್ನಾಗಿದ್ದೀನಮ್ಮ, ನೀ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ.
ಅದಕ್ಕೆ ಈ ವರ್ಷ ಇಡೀ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗಿ ಬನ್ನಿ.
ಹಾ, ಮತ್ತೆ ನನ್ನ ಮೈದ್ನ ಅಲ್ಲ, ಪಾಸ್ ಆಗೇ ಬರ್ಬೇಕು.
ಹಾ, ಅದ್ ಸರಿ, ಅಣ್ಣ ಎಲ್ಲಿ ಕಾಣ್ತಾ ಇಲ್ಲ?
ಅವರು ಹೊಲಕ್ಕೆ ಹೋಗಿದ್ದಾರೆ.
ನಾನ್ ಬರ್ತೇನಂತ ಗೊತ್ತಿದ್ರು ಅಣ್ಣ ಮನೇಲಿ ಇರಬಾರ್ದೇನಮ್ಮ? ಮತ್ತೆ ಈ ದರಿದ್ರ ಮನೆಗೆ ಬರ್ತಾನೆ, ಅವನು ಶಿಕ್ಷಣಕ್ಕೆ ದುಡ್ಡು ಕೊಡೋದಾಗುತ್ತೆ ಅಂತ ಅಣ್ಣ ನನ್ನನ್ನು ಬಿಟ್ಟು ಹೊಲಕ್ಕೆ ಹೋಗ್ಬಿಟ್ನ? ಹಾಗೆ ಈ ರೀತಿ ಮಾಡಿದಮ್ಮ.
ಆ ರೀತಿ ತಿಳ್ಕೊಬೇಡಪ್ಪ. ನಿನ್ ಮೇಲೆ ಎಷ್ಟು ಪ್ರೀತಿ ಇದ್ದಾರೋ ಹಾಗೆ ಹೊಲದ ಮೇಲೂ ಅಷ್ಟೇ ಪ್ರೀತಿ ಇದ್ದಾರಪ್ಪ. ಈಗ ಬರ್ತಾರೆ.
ಹೌದಮ್ಮ, ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಅನ್ನುವಂತೆ ರೈತರೇ ರಾಷ್ಟ್ರನ ಬೆನ್ನೆಲುಬು. ರೈತ ದುಡಿದಿದ್ರೆ ಎಲ್ಲಿ ನಮ್ಮಂತವ್ರಿಗೆ ಅನ್ನ ಸಿಗ್ತಿತ್ತಮ್ಮ.
ಸಿಗ್ತಿದ್ದಿಲ್ಲಪ್ಪ.
ನನ್ನ ಅಣ್ಣನಂತ ರೈತರಿಂದ ಬೆವರು ಸುರಿಸ್ತಾರಂತ ಇಂದು ರಾಜಕೀಯ ಧೋರಣರಾಗ್ಲಿ ಪ್ರತಿಯೊಂದು ಜೀವಿಗಳಾಗ್ಲಿ ಅನ್ನ ತಿಂತಾ ಇದ್ದಾರೆ. ಮಣಿಗೊಬ್ಬ ರೈತ ಇರಬೇಕನ್ನುವುದೇ ನನ್ನ ಆಸೆ. ನೋಡಮ್ಮ, ಈ ಅಣ್ಣನ ಗುಣ ನಿನ್ನ ಗುಣ ನೋಡಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿ ಕಳೆದುಕೊಂಡು ಅನಾಥ ಮಗನಾದನಾಗ ತಾಯಿ ಸ್ಥಾನ ಕೊಟ್ಟು ಪ್ರೀತಿ ಕೊಟ್ಟು ಮಮತೆಯಿಂದ ಬೆಳೆಸಿದೀಯಮ್ಮ. ಮಗನಿಗಿಂತ ಹೆಚ್ಚಾಗಿ ಪ್ರೀತಿ ಇಟ್ಟ ನೀನು, ನಾನು ನಿನ್ನಲ್ಲಿ ಒಂದು ಮಾತು ಹೇಳುವುದಿದೆಯಮ್ಮ.
ಏನಪ್ಪ ಅದು ನಿನ್ ಮಾತು?
ಏನಿಲ್ಲ, ನಾನೊಂದು ಹುಡುಗಿಯನ್ನ ಲವ್ ಮಾಡ್ತಾ ಇದ್ದೇನೆ.
ಏನು, ನನ್ ಮೈದ್ನ ಲವ್ ಮಾಡ್ತಾ ಇದ್ದಾನ?
ಲವ್ ಅಂದ್ರೆ ಹೆದರಬೇಡ ಯವ್ವ, ಸ್ವಲ್ಪ ಸ್ವಲ್ಪ ಪ್ರೀತಿ ಮಾಡ್ತಾ ಇದ್ದೇನೆ ಅಷ್ಟೇ.
ಪ್ರೀತಿ ಮಾಡ್ತಾ ಇದ್ಯಾ? ಹೌದಾ? ಹುಡುಗಿ ಯಾರು?
ಅವಳು ಯಾರು, ಅವಳ ಹೆಸರು ನಿನ್ಗೆ ಗೊತ್ತಾಗಬೇಕಲ್ವಾ?
ಹೌದು,
ಇವ್ರನ್ನ ಶ್ರೀಮಂತರಾಗಿರುವ ಶ್ರೀಕಾಂತ್ ಗೌಡ್ರ ತಂಗಿ ಶಿಲ್ಪ ಅಂತ ಅಮ್ಮ. ಯಾಕಮ್ಮ ಏನಾಯ್ತು ಅದಕ್ಕೆ?
ಶಿಲ್ಪನ ಅದಕ್ಕೆ
ಅದಕ್ಕೆ ತಿಳಿದು ತಿಳಿಲಾರ್ದು ಅವಳ ಮೇಲೆ ಪ್ರೀತಿಯಾಗಿ ಬಿಟ್ಟಿದೆ. ಅವಳನ್ನೇ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ದಯವಿಟ್ಟು ಈ ಪ್ರೀತಿಯನ್ನು ಒಂದು ಮಾಡುವುದು ನಿನ್ನ ಕೈಯಲ್ಲಿದೆಯಮ್ಮ.
ತಲೆ ಕೆಡಿಸ್ಕೋಬೇಡಪ್ಪ. ಕೂಡಿದ ಪ್ರೀತಿನ ಅಗಲಿಸೋ ಕಟಕಿ ನಾನಲ್ಲ. ನಿಮ್ಮ ಅಣ್ಣನಿಗೆ ಏನಾದ್ರು ಹೇಳಿ ನಾನು ಒಪ್ಪಿಸ್ತೀನಪ್ಪ ನಿನ್ ಮದ್ವೆಗೆ.
ಹೌದಾ?
ಹ್ಮ್
ಸರಿ, ನಾನು ಆದಷ್ಟು ಬೇಗ ಹೊಲಕ್ಕೆ ಹೋಗಿ ಅಣ್ಣನ ಜೊತೆ ಬಂದ್ಬಿಡ್ತೇನೆ ಅಮ್ಮ, ಬಂದ್ಬಿಡ್ತೇನೆ.
ಹೌದಣ್ಣ, ಆಯ್ತು.
ಸರಿ ಅಮ್ಮ. ಅಣ್ಣ, ಹೇಗಿದ್ಯಾ?
ಹಾ, ಚೆನ್ನಾಗಿದ್ದೀನಿ ತಮ್ಮ. ಹಾ, ಈಗ ಬಂದೇನಪ್ಪ?
ಈಗ ಬಂದೇನಾ?
ಹಾ, ಪರೀಕ್ಷೆ ಹೇಗಾಗಿದೆ ತಮ್ಮ?
ಈ ನಿನ್ನ ಆಶೀರ್ವಾದ ಬಲದಿಂದ ಇಡೀ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ ಬಂದೇನ ಅಣ್ಣ. ಎಷ್ಟು ಸೊರಗು ಸೋತ್ ಹೋಗ್ಬಿಟ್ಟಿಯಣ್ಣ. ಐದು ವರ್ಷದ ಮುಂಚೆ ನೋಡಿದಾಗ ಹೇಗಿದ್ಯಾ, ಈಗ ನೋಡಿದ್ರೆ ಹ್ಯಾಕ್ ಕಾಣ್ತಾ ಇದೆಯಾ? ಈ ನಿನ್ನ ಶರೀರದ ರೂಪವನ್ನು ನನ್ನ ಕಣ್ಣುಗಳಿಂದ ನೋಡ್ಲಿಕ್ಕಾಗ್ತಾ ಇಲ್ಲ
ಇಲ್ಲಪ್ಪ, ಇಲ್ಲ, ನಾ ಹೇಗಿದ್ದೇನೆ ಹಾಗೇ ಇದ್ದೇನೆ ತಮ್ಮ.
ಅಣ್ಣ. ಐದು ತಿಂಗಳ ಹಸುಗಿಸುರುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥನಾದೆ. ಅಲ್ಲಿಂದ ಇಲ್ಲಿವರೆಗೂ ತಂದೆ ತಾಯಿ ಸ್ಥಾನ ಕೊಟ್ಟು ಮಮತೆಯಿಂದ ಬೆಳೆಸಿದೀಯಣ್ಣ. ಇನ್ನು ಮುಂದೆ ಪ್ಯಾಂಟು ಶರ್ಟು ಕೈಯಲ್ಲಿ ಬುಕ್ಕು ನನಗೆ ಬೇಡವೇ ಬೇಡ ಅಣ್ಣ. ನಿನ್ನ ಹಾಗೆ ಒಂದು ಪಂಜೆ ತಂದು ಕೊಡು, ಪಂಜೆ ಸುತ್ತಕೊಂಡು ಭೂತಾಯಿ ಮಗನಾಗಿ ನಾನು ಕೆಲಸ ಮಾಡಿದ್ರೆ ನಾನು ಕೆಲಸ ಮಾಡ್ತೀನಿ.
ತಮ್ಮ, ಏನು ಇದು ನೀನು ಮಾತನಾಡುವ ಅರ್ಥ ಅಲ್ಲ. ನನ್ನ ತಮ್ಮ ಸಾಲಿ ಕಲಿತನ, ಇಂದಿನ ನಾಳೆ ನನ್ನ ತಮ್ಮ ಊರಿಗೆ ದೊಡ್ಡ ಒಬ್ಬ ಡಾಕ್ಟರ್ ಆಗಿ ಬರ್ತಾನಂತ ನಾ ಕನಸು ಕಟ್ಕೊಂಡು ಕುಳಿತಿದ್ದೆ. ಆದ್ರೆ ಇವತ್ತು ನೋಡಿದ್ರ ನಿನ್ನ ಹಾಗೆ ನಾ ಪಂಚಾಯತ್ ಹೊಡ್ತೀನಿ, ನಾ ನಿನ್ನ ಹಾಗೆ ಬೆವರು ಸುರಿಸಿ ಹೊಲದಾಗ ದುಡಿತೀನಿ ಅಂತ ಹೇಳ್ತಾ ಇದ್ದಿಲ್ಲ. ಯಾಕೋ ಯಾಕೋ ಏನಾದ್ರೂ ನಿಮ್ಮ ಅಣ್ಣ ನಿನಗೆ ಬೇಕಾದಾಗ ನಿನ್ನ ವಿದ್ಯಾಭ್ಯಾಸಕ್ಕೆ ಖರ್ಚಿಗೆ ಹಣ ಕೊಡ್ಲಿಲ್ಲ ಅಂತ ಈ ಕೋಪಣ?
ಹೌದಣ್ಣ, ಹಾಗಲ್ಲಣ್ಣ. ನಿನ್ನ ತಮ್ಮ ದೊಡ್ಡ ಡಾಕ್ಟರ್ ಆಗ್ಬೇಕಾದ್ರೆ ನಾನು ಇನ್ನೂ ಕಲಿಬೇಕಣ್ಣ, ನಾನು ಇನ್ನೂ ಕಲಿಬೇಕು.
ಹೌದಪ್ಪ, ಕಲಿಬೇಕು.
ನಾನು ಕಲಿಬೇಕಾದ್ರೆ ನನಗೆ ದುಡ್ಡು ಬೇಕಣ್ಣ, ದುಡ್ಡು ಬೇಕು. ಎಂ ಬಿ ಬಿ ಎಸ್ ಮುಗಿಸಿ ದೊಡ್ಡ ಡಾಕ್ಟರ್ನ ಆಗ್ಬೇಕಾದ್ರೆ ಗೋರ್ಮೆಂಟ್ ಸೀಟ್ ಸಿಕ್ಕರು ಕೂಡ ಖರ್ಚಿಗಂತ ಎರಡು ಮೂರು ಲಕ್ಷ ಬೇಕು. ಒಂದು ವೇಳೆ ಸೀಟು ಆ ಪಾಲಿಗೆ ಸಿಗದೆ ಹೋದ್ರೆ ಅಣ್ಣ ಹತ್ತರಿಂದ ಹದಿನೈದು ಲಕ್ಷ ಬೇಕಣ್ಣ, ಲಕ್ಷ ಬೇಕು. ಅಷ್ಟು ಹಣನ ನೀನು ಕೊಡದೆ ಹೋದ್ರೆ ನಾನು ಕಟ್ಟಿಕೊಂಡಿರುವ ಕನಸೆಲ್ಲ ನುಚ್ಚು ನೂರಣ್ಣ, ನುಚ್ಚು ನೂರು.
ತಮ್ಮ, ಏನು ನನ್ನ ತಮ್ಮನಿಗೆ ಒಂದಲ್ಲ ಎರಡಲ್ಲ ಲಕ್ಷಗಟ್ಟಲೆ ಹಣ ಎಲ್ಲಿಂದ ದೊರಕಿಸಲಿ? ಇಲ್ಲ, ನನ್ನ ಹತ್ತಿರ ಈಗ ಒಂದು ಕಾಸು ಕೂಡ ಹಣ ಇಲ್ಲ. ಏನ್ ಮಾಡ್ಬೇಕು?
ಏನ್ ವಿಚಾರ ಮಾಡ್ತಾ ಇದ್ದೀಯಾ?
ಹಾ, ಏನಿಲ್ಲಪ್ಪ, ಅದೇನಿಲ್ಲ. ನೋಡಿ, ನಿನಗೆ ನಾಲ್ಕೈದು ಲಕ್ಷ ಹತ್ತು ಲಕ್ಷ ಅಂದಿಲ್ಲ, ಅದು ನನಗೆ ದೊಡ್ಡದಲ್ಲ. ದೇವರು ನನಗೆ ಶಕ್ತಿ ಕೊಟ್ರೆ ಸಾಕು. ಒಟ್ಟಾರೆ ನನ್ನ ತಂದೆ ತಾಯಿಯರಿಗೆ ಕನಸು ನನಸಾಗ್ಬೇಕಾದ್ರೆ ನೀನು ಸಾಲಿ ಕಲಿಬೇಕು, ನೀನೊಬ್ಬ ದೊಡ್ಡ ಡಾಕ್ಟರ್ ಆಗಿ ಬರಬೇಕು. ಕೊಡ್ತೀನಿ, ಕೊಡ್ತೀನಪ್ಪ, ನಿನಗೆ ಬೇಕಾದಷ್ಟನ್ನ ನಾನು ಕೊಡ್ತೀನಿ.
ಅಷ್ಟು ಹಣನ ಅಷ್ಟು ಹಣನ ನೀನು ಕೊಡೋದು ಆದ್ರೆ ಅಣ್ಣ, ನಿನ್ನ ಆಸೆ ನನ್ನ ಆಸೆ ಅಂದ್ರೆ ನಾನೊಬ್ಬ ದೊಡ್ಡ ಡಾಕ್ಟರ್ನಾಗಿ ಬಂದೇ ಬರ್ತೇನಣ್ಣ. ಅದು ನಿನ್ನ ಪಾದದಾನಿಗೆ ಸತ್ಯ ಅಣ್ಣ.
ನೋಡಪ್ಪ, ನಿನಗೆ ಎಷ್ಟೇ ಕಷ್ಟ ಬರಲಿ, ನನ್ನ ಜೀವವಾದರೂ ಇನ್ನೊಬ್ಬರಲ್ಲಿ ಒತ್ತಿ ಇಟ್ಟು ನಿನಗೆ ನಾಳೆ ದಿನವೇ ಹಣ ಸಹಾಯ ಮಾಡ್ತಾ ಇದ್ದೀನಿ.
ಸರಿ ಅಣ್ಣ, ಆದಷ್ಟು ಬೇಗ ಹಣದ ವ್ಯವಸ್ಥೆ ನೀನು ಮಾಡು.
ಆಯ್ತು, ಬಾರಪ್ಪ, ಊಟ ಮಾಡುವರೆ.
ಸರಿ.